ಇದು ನಾನು ಅಶ್ವಿನಿ ತಗೊಂಡಿದ್ವಿ. ಅವಳೆಲ್ಲ ಹೊಲ್ಕೊಂಡು ಉಟ್ಕೊಂಡಾಳೆ. ಇವತ್ತಿನ ಏನೂ ಇಲ್ಲ. ಫ್ರೆಂಡ್ಸ್ ನೋಡಿ, ನನ್ನ ಔಟ್ಫಿಟ್ ಹೀಗಿದೆ, ಚೆನ್ನಾಗಿತ್ತಾ? ಅದು ನಾನು ಬರ್ತಾ ಇದೀನಿ, ಬಂದ್ಬಿಡು ಅಲ್ಲಿಗೆ, ಬಂದ್ಬಿಡು ಇಲ್ಲಿಗೆ, ಬಿ ಎಸ್ ಅಂಗಡಿ ಹತ್ರ ಬಂದ್ಬಿಡು ಅಂತ ಬಂದ್ರು ಅದೇ ಮಾಡ್ತಾಳೆ, ಇವಳು ಬಂದ್ರು ಅದೇ ಮಾಡ್ತಾಳೆ, ರೂಪಕ ಬಂದ್ರು ಅವಳು ಅದೇ, ಎಲ್ಲರೂ ಅದೇ. ಇಲ್ಲ ಏನ್ ಜನ ಇಲ್ಲ ಅಂದ್ರೆ ಇದ್ದೇ ಇರ್ತಾರೆ ನೋಡ್ರಿ ಯಾವಾಗಲೂ. ಇದೇ ಚೆನ್ನಾಗಿ ಹೊಲ್ಸೋದ್ಕಿನ ಹೋದಾ ಎಷ್ಟಿದೆ?
ಮಮ್ಮಿ ನೆನ್ಸ್ಕೊಂಡು ಬಂದ್ಯಾ? ಬಿ ಎಸ್ ಅಂಗಡಿಯಿಂದ ಬಂದ್ಯಾ?
ಅಮ್ಮ ಒಂದ್ ಸ್ವಲ್ಪ ಮಳೆ
ಹ್ಞೂ
ಬರ್ತೀನಿ ಅಂತ ಬಂದ್ಬಿಟ್ಟೆ ನಾನು.
ಹ್ಞೂ ಏಳು ಗಂಟೆ ಆಗೈತಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾನಿಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೀನಿ. ನಮ್ಮ ತಂಗಿ ಬಂದಿದ್ದಾಳೆ ಇವತ್ತು, ಪಾಪ ಶಾಪಿಂಗ್ ಹೋಗೋಣ ಅಂತೇಳಿ. ಫ್ರೆಂಡ್ಸ್ ನೋಡಿ, ಇವ್ರು ಹೆಂಗೆ ಮಾಡ್ತಾರೆ ಗೊತ್ತಾ, ಬಂದ್ಬಿಡ್ತಾರೆ, ಬರ್ತಾ ಇದೀನಿ ಬಂದ್ಬಿಡು ಅಲ್ಲಿಗೆ, ಬಂದ್ಬಿಡು ಇಲ್ಲಿಗೆ, ಬಿ ಎಸ್ ಅಂಗಡಿ ಹತ್ರ ಬಂದ್ಬಿಡು ಅಂತ ಹೇಳಕ್ ಹತ್ಬಿಡ್ತಾರೆ. ಇವ್ ನಾನು ಇವ್ರು ಹೇಳಿದ ತಕ್ಷಣ ನಾನು ಹೋಗಿ ಬಿ ಎಸ್ ಅಂಗಡಿ ಹತ್ರ ಕಾಯ್ಬೇಕು, ನಮ್ಮ ತಂಗಿಯರು ಬರ್ತಾರೆ ಅಂತೇಳಿ. ಅಶ್ವಿನಿ ಬಂದರು ಅದೇ ಮಾಡ್ತಾಳೆ, ಇವಳು ಬಂದ್ರು ಅದೇ ಮಾಡ್ತಾಳೆ, ರೂಪಕ ಬಂದ್ರು ಅವಳು ಅದೇ, ಎಲ್ಲರೂ ಅದೇ. ಬಿ ಎಸ್ ಅಂಗಡಿ ಹತ್ರ ಬಾ, ನಾನು ಬಂದಿರ್ತೀನಿ ಅಲ್ಲ, ಹ್ಞೂ ಸರಿ ಬಾರವ ನಾನು ಬರ್ತೀನಿ ಅಂತಂದ. ನಾನು ಕೆಲಸ ಮಾಡ್ತಾ ಇದ್ದೆ, ಪಾಪ ಅವಳೇ ಗಂಡ ಕರ್ಕೊಂಡು ಬಂದು ಈಗ ಕಾಯ್ತದಾಳೆ. ಫ್ರೆಂಡ್ಸ್, ಇವತ್ತು ನಮ್ಮೂರಿಗೆ ಮಳೆ ಬಂದೈತೆ, ಬನ್ನಿ ತೋರಿಸ್ತೀನಿ. ಈ ಮಳೆ ಎಲ್ಲ ಬಿಟ್ಟಾದ್ಮೇಲೆ ಹೋಗ್ಬೇಕು. ಅವರಂತೂ ಉಳ್ಕೊಳಲ್ಲ, ಎಷ್ಟೊತ್ತಾದರೂ ಉಳ್ಕೊಳಲ್ಲ, ಹೋಗ್ತಾರೆ. ಫ್ರೆಂಡ್ಸ್ ನೋಡಿ, ನಮ್ಮೂರಿಗೆ ಮಳೆ ಬರ್ತೈತೆ, ಎಷ್ಟು ಖುಷಿ ಆಗ್ತೈತೆ. ಬರಗಾಲದಾಗೆ ಮಳೆ ಬಂದಂಗೆ ಆಗೈತೆ. ರೂಪಕ ಕೊಟ್ಟರೆ ಹುಣ್ಸೆಹಣ್ಣಲ್ಲ, ಎಷ್ಟು ಹುಳಿ ಐತಲ್ಲ. ಇವರು ಇಡ್ಲಿಗೆ ಸಾಂಬಾರು ಮಾಡ್ತಾರಲ್ಲ, ಸ್ವಲ್ಪ ಹುಣ್ಸೆಹಣ್ಣು ಟೊಮೆಟೊ ಹಾಕಿದ್ರೆ ಎಲ್ಲ ರುಚಿ ಬರ್ತೈತಿ. ಈಗ ನೋಡು ರೀ, ಹುಣ್ಸೆಹಣ್ಣು ಕೊಟ್ಟರಲ್ಲ ಅಕ್ಕ, ತಗೊಂಡೋಗ್ತೀರಾ ಹೋಟ್ಲಿಗೆ ಸ್ವಲ್ಪ?
ಬೇಡ.
ಫ್ರೆಂಡ್ಸ್ ನೋಡಿ, ಮಳೆ ಬರ್ತಿರೋದಕ್ಕೆ ಬಟ್ಟೆಗಳೆಲ್ಲ ಇಲ್ಲಿ ತಂದು ಹಾಕಿದ್ದೀನಿ. ಇದು ಇವತ್ತು ಹಾಲು ಕಾಯ್ತಾ ಐತೆ. ಫ್ರೆಂಡ್ಸ್ ನೋಡಿ, ಇವಾಗ ನಾಲ್ಕೂವರೆ ಆಗೈತೆ. ಚಿನ್ನಿ ಪಿಂಕಿ ಬಂದರು ಕಾಲೇಜಿಂದ. ಕರೆಂಟ್ ಬೇರೆ ಹೋಗೈತೆ, ಎಷ್ಟು ಕತ್ಲು ಕಾಣ್ತೈತೆ ನೋಡ್ರಿ.
ಅಮ್ಮ ಹೊರಗಡೆ ಹೊಂಟೀರಾ?
ಹ್ಞೂ ಹೊರಗಡೆ ಹೊರಟಿದೀವಿ. ಮತ್ತು ಆಂಟಿದು ಶಾಪಿಂಗ್. ಫ್ರೆಂಡ್ಸ್, ಏನಾದ್ರು ಶಾಪಿಂಗ್ ಮಾಡಬೇಕು ಅಂತ ಅನ್ಸಿದ್ರೆ ಮಾಡ್ತೀನಿ.
ನಾನು ಇನ್ನೂರು ರೂಪಾಯಿ ಕೊಡ್ತಾ ಬಂದೇನಿ, ಎಲ್ಲಿ ಮೂಲಿ ಬಿಸಾಕಿರೋಣ ಸೈಡಿಗೆ ತೆಗೆದಿರ ಇಟ್ಟಿಲ್ಲ.
ಫ್ರೆಂಡ್ಸ್ ನೋಡಿ, ನನ್ನ ಔಟ್ಫಿಟ್ ಹೀಗಿದೆ, ಚೆನ್ನಾಗಿತ್ತಾ? ಚೆನ್ನಾಗಿ ಕಾಣ್ತೈತಾ?
ನೋಡ್ರಿ, ನಮ್ಮ ಪಪ್ಪ ಹೊರಗಡೆ ಸಾರಿ ಕೆಲ್ಸಕ್ಕೆ ಹೊಂಟೈತಿ. ಮಳೆ ಬರ್ತೈತಿ, ಮಳೆದಲ್ಲೇ ಹೋಗ್ತೈತಿ ನೋಡ್ರಿ ಹೋಟ್ಲಿಗೆ.
ಹಾರ್ಡ್ ವರ್ಕರ್, ಹಾರ್ಡ್ ವರ್ಕರ್ ಅವರು ಪಾಪ. ನೋಡ್ರಿ, ಕಟಿಂಗ್ ಶೇವಿಂಗ್ ಮಾಡ್ಕೊಂಡಂಗ.
ಬೆಳ್ಳಗಾಗೈತೆ ನೋಡಿ ಚಿಕ್ಕಪ್ಪ.
ನೋಡ್ರಿ ಮಳೆ ಬಂದೈತಿ.
ರಿಚ್ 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 rich.
ಬಾಯಿ ನೋವು.
ಫ್ರೆಂಡ್ಸ್ ನೋಡಿ, ಮಳೆ ಬರ್ತಾ ಇದೆ, ಎಷ್ಟು ಖುಷಿ ಆಗ್ತೈತೆ. ನಾವ್ ಇವಾಗ ಹೊರಗಡೆ ಹೊರಟಿದೀವಿ. ಚಿನಿ, ನಾವು ಬರೋದ್ರಾಗ ಎಲ್ಲ ಕೆಲಸ ಮುಗಿಸ್ಬೇಕು, ರೂಮ್ ಎಲ್ಲ ಕ್ಲೀನ್ ಮಾಡ್ಬೇಕು, ಬಟ್ಟೆ ಎಲ್ಲ ಮಡ್ಚಿಡ್ಬೇಕು, ಇದೆಲ್ಲ ಕಸ ಎಲ್ಲ ಕ್ಲೀನ್ ಮಾಡ್ಬೇಕು, ಎಲ್ಲ ತೆಗಿಬೇಕು.
ಹ್ಞೂ ನಂದು ವರ್ಕ್ ಐತಿ, ಕಸ ಹೊಡ್ದು ಕಸ ಹೊಡ್ದು ಬರ್ಕಂತೀವಿ.
ಏನಾರ ಮಾಡ್ರಿ, ಒಟ್ಟು ಅದನ್ನ ಮಾಡ್ರಿ. ಹಾಂ
ಸ್ಲಿಪ್ಪರ್ ಮರ್ತೋಗಿ ಮತ್ತೆ ವಾಪಸ್ ಬಂದೈತೆ ನೋಡ್ರಿ.
ಫ್ರೆಂಡ್ಸ್ ನೋಡಿ, ಸ್ಲಿಪ್ಪರೇ ಮರ್ತೋಗಿ ನೀವು ಮಾತಾಡ್ಕೊಂತ ಮಾತಾಡ್ಕೊಂತ ಈ ಮಳೆ ಬಂದಿರೋ ಖುಷಿಗೆ ಅಲ್ಲಿ ಹತ್ತದಾರಿಗೆ ಹೋಗಿ ನೆನೆಸ್ಕೊಂಡು ಬಂದಿದ್ದು ಸ್ಲಿಪ್ಪರ್ ಹಾಕೊಂಡು. ಓಕೆ, ಬಾಯ್.
ಹಾಂ, ಬಾಯ್.
ಬರೋಣ.
ಹ್ಞೂ.
ಚಿನಿ, ಮೊಬೈಲ್ ಯಾವ್ದಾರ ಕೆಲಸ ಮಾಡ್ರಮ್ಮ.
ಏ ಇಲ್ಲಪ್ಪ.
ನಾವು ಮಳೆಲೇ ಹೊರಟಿದೀವಿ. ಒಂಥರ ಖುಷಿ ಆಗ್ತೈತೆ, ಎಷ್ಟೋ ದಿನದ ಮೇಲೆ ಮಳೆ. ಫ್ರೆಂಡ್ಸ್ ನೋಡಿ, ಎಷ್ಟು ಮಳೆ ಬರ್ತೈತೆ ನಂಗೆ ಬಂತು. ಇಲ್ಲಿ ನೋಡ್ರಿ, ಇಲ್ಲಿ ನೆಲ ಸರಿಯಾಗಿ ತೊಯ್ದಿಲ್ಲ, ಆ ಥರ ಮಳೆ ಬಂದತೆ. ಬಿಡ್ತು ಮಳೆ ಅಲ್ಲ. ಮತ್ತು ಅಂಗಳಕ್ಕೆ ನೀರು ಹಾಕಿ ಹೋಗ್ತಾರಲ್ಲ ಹಂಗೆ. ಹೆದ್ರೇಶ್ವರ ಎಲ್ಲಿದ್ರೇನು ಇಲ್ಲಿದ್ರೇನು ಜನ ಇಲ್ಲಂತೂ ಇದ್ದೇ ಇರ್ತಾರೆ ನೋಡ್ರಿ ಯಾವಾಗಲೂ. ತೇಜುಗೆ ಫ್ರೆಂಡ್ಸ್ ನೋಡಿ, ಸಿಲ್ಕ್ಸ್ ಬಂದಿದ್ದೀವಿ. ಹುಡುಗರು ಇದು ಟೀ ಶರ್ಟು ಮತ್ತು ಹಾಂ ಚೆನ್ನಾಗೈತಲ್ಲ. ಯಾ ತೇಜುಗ ಚೆನ್ನಾಗಿ ಅದು ಪ್ಯಾಂಟು ಚೆನ್ನಾಗೈತೆ. ಬಾ, ಅಲ್ಲಿ ಹುಡುಗಿಯರ ಡ್ರೆಸ್ಸಿಗೆ ಹೋಗೋಣ.
ಆ ನೆಟ್ನಾಗಿತ್ತಲ್ಲ ಫ್ರಾಕ್ ಅಲ್ಲಿ ಮ್ಯಾಲ ಆ ಕಡೆಗೆ.
ಬೇಡ ಇವು ಸರ್ಕ.
ಫ್ರೆಂಡ್ಸ್, ಹರಳಹಳ್ಳಿಗೆ ರಾಮನವಮಿಗೆ ಗ್ರ್ಯಾಂಡಾಗಿ ತೇರು ಮಾಡ್ತಾರೆ, ತುಂಬ ಜೋರಾಗಿರುತ್ತೆ. ಈ ಸರಿ ಹೊಸ ತೇರು ಬೇರೆ, ಇನ್ನೂ ಚೆನ್ನಾಗಿರುತ್ತೆ. ಹುಡುಗರಿಗೆ ಬಟ್ಟೆ ತಗೊಂಡು ಹೋಗೋಣ ಅಂತ ಬಂದಿದ್ದಾಳೆ. ನಾವು ಈಗ ಬಿ ಎಸ್ ಸಿಗೆ ಬಂದಿದ್ದೀವಿ. ಫ್ರೆಂಡ್ಸ್ ನೋಡಿ, ನಾವು ಫ್ರಾಕ್ ನೋಡೋಣ ಅಂತ ಫ್ರಾಕ್ ನೋಡ್ತಾ ಇದ್ದೀವಿ.
ಚೆನ್ನಾಗೈತೆ,
ಸೈಜ್ ಇಲ್ಲ ಅಂತೆ.
ಚೆನ್ನಾಗಿಲ್ಲ ಅಷ್ಟು. ಇವಾಗ ದೊಡ್ಡ ಸೈಜ್ ತಗೊಂಡಿದ್ದಲ್ಲ, ಅವಾಗಲೇ ಚಿಕ್ಕ ಸೈಜ್ ಇದು. ಚೆನ್ನಾಗಿದೆ, ಇದು ತಗೋ, ಚೆನ್ನಾಗಿ ಕಾಣಿಸುತ್ತೆ ಲಿಖಿತಾಗಿ. ಕಲರು ಚೆನ್ನಾಗಿದೆ ಇದು. ಅದು ಚೆನ್ನಾಗಿ ಕಾಣ್ತವೆ. ನಾವು ಬ್ಲಾಕ್ ಇದ್ದರಿಗಿಂತ ಚೆನ್ನಾಗಿ ಕಾಣಲ್ಲ ಅಂತೀವಲ್ಲ, ಅವೇ ಚೆನ್ನಾಗಿ ಕಾಣೋದಲ್ಲ ನಪ್ಪಿ.
ಫ್ರೆಂಡ್ಸ್ ನೋಡಿ, ಫ್ರಾಕ್ ನೋಡಿದ್ದಾಯ್ತು. ಇನ್ಮೇಲೆ ಲೆಹಂಗಾ ನೋಡೋಣ ಬಾ ಅಂತ ಹೇಳಿ ಕರ್ಕೊಂಬಂದಾಳೆ. ಲೆಹಂಗಾ ನೋಡ್ತಾ ಇದೀವಿ ನಾವು ಇವಾಗ. ಫ್ರೆಂಡ್ಸ್ ನೋಡಿ, ಮೆರೂನ್ ಮತ್ತು ಗ್ರೇ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಲೆಹಂಗಾ.
ಇದೇ ಚೆನ್ನಾಗಿ ಹೊಲ್ಸತ್ಕಿನೂ ಅದಾ. ಎಷ್ಟಿದೆ?
ಎರಡೂವರೆ ಟೂ ತೌಸಂಡ್ ಸ್ಟಾರ್ಟಿಂಗ್.
ನವಿಲ್ ಕಲರ್ ಅಲ್ಲ ಕಾಣ್ತತಿ. ಫೈನಲಿ ಇದನ್ನೇ ನಾವು ಇವಾಗ ನೋಡಿದ್ದು. ಸೂಪರ್. ಯಾರದದು ಕೈ ಅಂತ ಹಾಕ್ಬೇಕು.
ಫ್ರೆಂಡ್ಸ್ ನೋಡಿ, first choice is best choice ಅಂತಾರಲ್ಲ ಹಾಗೆ. ಮತ್ತೆ ನಾವು ಫಸ್ಟ್ ನೋಡಿದ್ವಲ್ಲ ಅದೇ ಮರೂನ್ ಕಲರ್ ಡ್ರೆಸ್ ತೊಗೊಂಡ್ವಿ.
ಫ್ರೆಂಡ್ಸ್ ನೋಡಿ, ನಾವು ನೋಡಿದ ಡ್ರೆಸ್ ಅದೈತರಿ ಮೇಲ್ ನೋಡ್ತೀನಿ, ಗೊತ್ತಾಗಲ್ಲ.
ರೇಟ್ ಕಾಣಲ್ಲ ನಿನಗೆ.
ಫ್ರೆಂಡ್ಸ್, ಇಲ್ಲಿ ಬಿಲ್ ಹಾಕ್ಸೋದೆಲ್ಲ ಆಯಿತು. ಸ್ಯಾರಿ ಪೆಟಿಕೋಟೆಲ್ಲ ಬೇಕಿತ್ತು. ಇಲ್ಲೇ ಚೌಕಿಪೇಟೆಯಲ್ಲೇ ಹೋಲ್ಸೇಲ್ ಶಾಪ್ ಇದೆ, ಹಾಗಾಗಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ ನಾವಿಲ್ಲಿ.
A few moments later.
ಹೆಂಗ್ ಜೊತೆ ರೀ? ನೂರು ರೂಪಾಯಿನಾ?
ಪೆಟಿಕೋಟ್ ಇದು ಈ ಕಲರ್, ಮೆಹಂದಿ ಕಲರ್ ಉಂಟು.
ಸೀರೆ ಪೆಟಿಕೋಟ್ ಎಷ್ಟು ತೊಗೊಂಡೆ? ಹೋಲ್ಸೇಲ್ ರೇಟ್ನಾಗೆ ಕೊಡ್ತಾರಲ್ಲ ಎಲ್ಲ ಇಲ್ಲಿ, ಇಲ್ಲೇ ನೀನು ಯಾವಾಗಲೂ ತೊಗೊಳೋದು. ಹ್ಞೂ
ಚೆನ್ನಾಗ್ ಬರ್ತಲ್ಲ ಹಂಗ.
ಫ್ರೆಂಡ್ಸ್ ನೋಡಿ, ಹೋಲ್ಸೇಲ್ ಶಾಪ್ ಇದು.
ಕೆಳಗೆ ಕೆಳಗೆ.
ಪೆಟಿಕೋಟ್, ಸೀರೆ ಪೆಟಿಕೋಟ್ ತಗೊಳ್ತಿದ್ದೀವಿ. ಜೆಂಟ್ಸು ಲೇಡೀಸು ಎಲ್ಲ ಸಿಗುತ್ತಲ್ಲ. ಅವು ಪೂಜೆ ಟವಲ್ ಹೆಂಗಪ್ಪ? ಅವು ನಲ್ವತ್ತು ರೂಪಾಯಿ ಒಂದು. ವಾವ್, ಎಷ್ಟು ಜೋರಾಯ್ತು ನೋಡ್ರಿ ಮಳೆ. ನಂದಿನಿ ಜ್ಯುವೆಲರ್ಸ್ ಎದುರುಗಡೆ ಇರೋ ಹೋಲ್ಸೇಲ್ ಶಾಪಿಗೆ ಬಂದಿದ್ದು ನಾವು ಇವಾಗ. ಈ ಕಡೆ ಪಕ್ಕಕ್ಕೆ R H R Gupta gold palace. Friends ನೋಡಿ, ಮಳೆ ಬರ್ತಾ ಇದೆ. ಮತ್ತೆ ಸಂಜೆ ಆರೂವರೆ ಆಗೈತೆ. ಈಗ ಮನೆಗೆ ಹೋಗ್ಬೇಕು ನಡ್ಕೊಂಡು, ಹೆಂಗ್ ಹೋಗ್ಬೇಕು ಅಂತ. ಬಂದ್ರಾ ಬಂದ್ರಾ?
ಫ್ರೆಂಡ್ಸ್, ನಾನು ರಂಗೋಲಿ ಬೇಕಾಗಿತ್ತು, ರಂಗೋಲಿ ಖಾಲಿಯಾಗಿತ್ತು, ಹಾಗಾಗಿ ರಂಗೋಲಿ ಒಂದು ತೊಗೊಂಡೆ ಅಮೃತ ಯಲ್ಲಪ್ಪನ ಅಂಗಡಿಯಲ್ಲಿ. ಮತ್ತು ಅವರು ಅಲ್ಲಿಂದನೇ ಹೋದರು, ಅವಳ ಹಸ್ಬೆಂಡ್ ಬಂದು ಅಲ್ಲಿಂದನೇ ಕರ್ಕೊಂಡು ಹೋದರು.
ಟೈಮ್ ಏಳು ಗಂಟೆ ಆಗೈತೆ. ಈಗ ಬರ್ತೈತೆ ನೋಡ್ರಿ ಅಲ್ಲ ನಮ್ಮಮ್ಮ ನೆನ್ಸ್ಕೊಂಡು.
ನಾನು ಮನೆಗೆ ಬಂದೆ. ಇವಾಗ ಮಳೆ ಬರ್ತಾಯಿತ್ತು, ಅದರಲ್ಲೇ ಸ್ವಲ್ಪ ಬರೋದು ಬಿಡೋದು ಮಾಡ್ತಾಯಿತ್ತು, ಅದರಲ್ಲೇ ಬಂದೆ ನಾನು ಮನೆಗೆ ಇವಾಗ.
ಮಮ್ಮಿ ನೆನ್ಸ್ಕೊಂಡು ಬಂದ್ಯಾ? ಬಿ ಎಸ್ ಅಂಗಡಿಯಿಂದ ಬಂದ್ಯಾ?
ಯಪ್ಪ, ಒಂದ್ ಸ್ವಲ್ಪ ಮಳೆ ಬಿಡೋದು, ಒಂದ್ ಸ್ವಲ್ಪ ಬರೋದು, ಹಿಂಗೆ ಮಾಡೋದು.
ಹ್ಞೂ
ಬರ್ತೀನಿ ಬಿಡು ಅಂತ ಬಂದ್ಬಿಟ್ಟೆ. ಅದಾದ ಇಷ್ಟು ಬಂದ್ಬಿಡ್ತು.
ಹ್ಞೂ
ಸರಿ ನೋಡೋದು ಏಳು ಗಂಟೆ.
ಹ್ಞೂ ಏಳು ಗಂಟೆ ಆಗೈತಲ್ಲ.
ಮಧ್ಯಾಹ್ನ ಬಂದು ಇಲ್ಲಿಂದ ಚಾಕ್ಲೇಟ್ ಕೊಟ್ಟು
ನಾವು ನೋಡಿಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂತ ಕುಂತಿದ್ವಿ ನೋಡಿಲ್ಲಿ. ಓದ್ಕೊಳೋದು ಬಿಟ್ಟು ಸೀಟಿಗೆ ನೋಡಿಲ್ಲಿ ಎಷ್ಟು ಕ್ಲೀನ್ ಮಾಡಿದೀವಿ ನೋಡು. ಅಮ್ಮ ಏನೇನು ತಗೊಂಬಂದೆ ಬಟ್ಟೆ ತೋರಿಸು.
ಚಾಕ್ಲೇಟ್ ತಗೊಂಬಂದೆ, ಕಿಟ್ಕ್ಯಾಟ್ ಮಂಚು
ಅಬ್ಬಾ ಹ್ಞೂ ಕಿಟ್ಕ್ಯಾಟ್ ನನಗೆ, ಮಂಚ್ ನಿಮ್ಗಾ?
ಎರಡು ನನಗೆ, ನಾನಿಬ್ರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತೀನಿ.
ತಿಂದೀನಿ, ಬೇಡ ನನಗೇನು, ಇರಲಿ ಇರಲಿ.
ಇಲ್ಲ ನೀನು ನಿಮಗೇನೆ ಕಿಟ್ಕ್ಯಾಟು ಮಂಚು ಎರಡು ನಿಮಗೆ. ಸೀರೆ ತಗೊಂಡಿದ್ದೆ ಮೊನ್ನೆ. ಅಶ್ವಿನಿ ಮಮ್ಮಿ ನಾನು ಈ ಥರ ಸೀರೆ ತಗೊಂಡಿದ್ವಾ, ಅದಕ್ಕೆ ಮ್ಯಾಚಿಂಗ್ ಇದು ತಗೊಂಬಂದೆ.
ಹ್ಞೂ
ಸೀರೆ ತಗೊಂಬರ್ತೀನಿ ತಡಿ.
ಹ್ಞೂ ತಂದೆ ಸೀರೆನಾ?
ಅಶ್ವಿನಿ ಮಮ್ಮಿ ನಾನು ಈ ಥರದ ಸೇಮ್ ತಗೊಂಡಿದ್ವಿ ಸೀರೆ. ಅವಳ ಕಲರ್ ಚೇಂಜು, ಅವಳು ಗ್ರೀನ್ ತೊಗೊಂಡಿದ್ಲು, ನಾನು ಇದು ತಂದಿದ್ದೆ.
ಹ್ಞೂ
ಇದಕ್ಕೆ ಮ್ಯಾಚ್ ಆಗಂಗೆ ಪೆಟಿಕೋಟ್ ತೊಗೊಂಬಂದೆ. ಹೌದಾ, ಚೆನ್ನಾಗಿ ಕಾಣ್ತಲ್ಲ
ಹ್ಞೂ ಹ್ಞೂ
ಇದು ಸೀರೆ? ಚೆನ್ನಾಯ್ತಾ?
ಹ್ಞೂ
ಹೊಲ್ಕೊಂಡು ಉಡ್ಕೊಂಡಾಳೆ, ಹಂಗೆಲ್ಲ ಏನೂ ಇಲ್ಲ.
ಹ್ಞೂ
ಚೆನ್ನಾಗಿತ್ತಲ್ಲ? ಇದಕ್ಕೆ ಮ್ಯಾಚಿಂಗ್ಗೆ ನಾನು ಸೀರೆ ಪೆಟ್ಟು ಕೊಡ್ತಾರೆ ಮುಂದೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಹೋಗಿ ಮಳೇಲಿ ತೊಯ್ಸ್ಕೊಂಬಂದೆ, ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್. ತುಂಬ ದಿನ ಮೇಲೆ ಮಳೇಲಿ ತೊಯ್ದಿದ್ದು ಖುಷಿ ಆಯಿತು. ಎಲ್ಲ ಶಾಪಿಂಗ್ ಎಲ್ಲ ಮುಗೀತು.
ಹೊಸ ವರ್ಷ.
ಫ್ರೆಂಡ್ಸ್, ವಿಡಿಯೋ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ.
ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ friends. Thanks for watching. Bye bye.